ಕೈ ಮೇಲ್ ಮಾಡ್ರಿ ಇಷ್ಟೇ. ಅಕ್ಕ ಎರಡು ಕೈ ಹಿಡ್ಕೋರಿ ಅಷ್ಟೇ ರೀ. ಮಾವ ಮೈಕ್ ಹತ್ರ ಇಟ್ಕ. ಮಾವ ಅಕ್ಕ ನೋಡು, ಅಕ್ಕ ಮಾವನ್ ನೋಡು, ಒಬ್ರಿಗೊಬ್ರು ನೋಡಿ ನಗರಿ. ಮಾವ ಒಳ್ಳೆ ಒಳ್ಳೆ ಹಿಂಗ್ ಬೈಕ್ ಬೈಕ್ ನಾನು ನೋಡ್ಬೇಡ, ಅಷ್ಟೇ ಇರು. ನನ್ನ ಪ್ರೀತಿಯ ಪರಂಜಿ. ಮೈಕ್ ಮೈಕ್ ಹತ್ರ ಇಟ್ಕೊ. ಏ ಎರಡು ಲೈನ್ ಹೇಳ್ಬೇಕು ನೀವು, ನಾನು ಅದಕ್ಕೆ ಹೇಳ್ಕೊಟ್ಟೆ. ಡೈಲಾಗ್ ಏನಿದೆ ಆರುಮುಗ ಡೈಲಾಗ್ ಡೈಲಾಗ್ ಅಂತ ಎಂತ ಚಂದ ಲವ್ ಪ್ರಪೋಸ್ ಹೇಳ್ಕೊಡಕತ್ತೀನಿ. ಇದು ಆರುಮುಗ ಡೈಲಾಗಿಗೆ ಬಂದ ನಾನು.
ಮತ್ತೆ ಇಲ್ಲಿ
ನಾನು ಹೇಳ್ ನಾಲ್ಕು ಲೈನ್ ಹೋಗ್ಬರ ಚಂದ ಐತೆ ನಮ್ಮ ಅಕ್ಕನ ಸಂಬಂಧ ಅದು.
ಕುಂತ ಕುಂತವರೆಲ್ಲ ಎದ್ದೋಗ್ತಾರೆ ನೋಡು.
ಹೇಳ. ಕುಂತವ್ರು ಎದ್ದೋದ್ರು ಪರವಾಗಿಲ್ಲ, ನೀನ್ ಇಲ್ಲೇ ಕುಂತ್ರು ಪರವಾಗಿಲ್ಲ, ಆಡಾಡು.
ಹಂಗಿದ್ರೆ ಹಾಡ್ತೇನೆ, ಹಂಗಿದ್ರೆ ಹಾಡ್ತೇನೆ.
ಮೈಕ್ ಹತ್ರ ಇಟ್ಕ ಅಷ್ಟೇ ಇರು. ಅಕ್ಕ ಮಾವು ನೋಡು, ಒಟ್ಟ ನನ್ನ ಬಗ್ಗೆ ಬಗ್ಗೆ ಇಟ್ಟಾಗ ಒಳ್ಳೆ ನೋಡ್ಬೇಡ್ರಿ. ನನ್ನ ಪ್ರೀತಿಯ ಪರಂಜಿ.
ನನ್ನ ಪ್ರೀತಿ
ಅಯ್ಯೋ ಮೈಕ್ ಹತ್ರ ಇಟ್ಕೊಳ್ಳೋ ಮರೆ, ಮೈಕ್ ಮೈಕ್ ಹತ್ರ ಇಟ್ಕ. ಹಾ, ನನ್ನ ಪ್ರೀತಿಯ ಪರಂಜಿ,
ನನ್ನ ಪ್ರೀತಿಯ ಪರಂಜಿ,
ನನ್ನ ಕೆ ಗುಲಗಂಜಿ,
ನನ್ನ ಆಕೆ ಗುಲಗಂಜಿ,
ನಾ ಅಂದ್ರ ಬಾಳ ಕಾಳಜಿ,
ನಾ ಅಂದ್ರ ಬಾಳ ಕಾಡ್ತಿ,
ಜೀವವಾದ್ರೂ ಚಿಂತಿಲ್ಲ.
ಜೀವ ಆದ್ರೂ ಚಿಂತಿಲ್ಲ,
ಮತ್ತೆ ಮುಂದಕ್ಕೆ, ಜೀವವಾದ್ರೂ ಚಿಂತಿಲ್ಲ.
ಜೀವ ಆದ್ರೂ ಚಿಂತಿಲ್ಲ.
ಎಸೆಲ್ ಗೊತ್ತೈತಿ, ಎರಡನೇ ಸಲ ಇದು. ಜೀವವಾದ್ರೂ ಚಿಂತಿಲ್ಲ,
ಇದು ಮೂರನೇ ಸತಿ.
ಮೂರನೇ ಸಲ ಹೇಳ. ಜೀವವಾದ್ರೂ ಚಿಂತಿಲ್ಲ.
ಜೀವ ಆದ್ರೂ ಚಿಂತ
ಮೈಕ್ ಹತ್ರ ಇಟ್ಕೋ ಮರಿ, ಎಲ್ಲಿ ಹೋತ ಜೀವ ಇಟ್ಕ, ಮೈಕ್ ಹತ್ರ ಇಟ್ಕ. ಜೀವವಾದ್ರೂ ಚಿಂತಿಲ್ಲ,
ಜೀವ ಆದ್ರೂ ಚಿಂತಿಲ್ಲ,
ಎಂದೆಂದಿಗೂ ನಾನೇ ನಿನ್ನನ್ನಲ್ಲ.
ಎಂದೆಂದಿಗೂ ನಾನೇ ನಿನಗೆಲ್ಲ. I love you Akshata,
ಬರ್ಲಿ ಜೋರ್ ಜೋರ್ ಬರ್ಬೇಕು, ಮಲ್ಲಕ್ಕಲ್ಲ ಕುಯ್ ಕುಯ್ ಅಂತಿಲ್ಲ, ಜೋರ ಜೋರ್ ಹೇಳು ಮಾವ, ಸ್ವಲ್ಪ ಜೋರ್ ಸೌಂಡ್ ಜೋರಾಗಿ ಬರ್ಬೇಕು, ಜೋರ್ ಮಾವ.
I love you Akshata.
ಚಪ್ಪಾಳೆ ಜೋರಾಗಿ ಚಪ್ಪಾಳೆ ಎಲ್ಲಾರು. Okay, thank you sir. ಅಕ್ಕಂದ ನಮ್ ಬೇರೆ ವೆರೈಟಿ ಅಲ್ಲೋಡ ಅಕ್ಕ ಬಾ, ನಿಂದು ವೆರೈಟಿ ಇದೆ, ನಿಂದು ವೆರೈಟಿ ಐತಿ. ಹೂವ ನೀವು ಹಿಂಗ್ ಹಿಡ್ಕರಿ, ನೀವು ಕುಂದ್ರದ್ ಬೇಡ. ಏ ಬೇಡ ಬೇಡ, ಅಕ್ಕನ ಕುಂದ್ರಸ್ಬಾರ್ದು, ಹೋಗ್ಕೊಡಿ ನಿನಗೆ. ಯಾರ ಕೈ ಹಿಡ್ಕ ಮೈಕ್ ಅಕ್ಕನ.
ದಿನಾಲು ನಾ ಕೊಡೋದಿರುತ್ತೆ ಇವತ್ತ.
ಅಯ್ಯ ನೀ ಹಂಗ ಅನ್ಕಂಡೆ ನಾಳೆಲಿಂದ ಮುಗೀತ್ ಕತಿನಿಂದ. ನೀ ಏನ್ ಈಗೇನು ನಾನೇ ಮಾಡಿಕೊಡ್ತೀನಿ ಎಲ್ಲ ಅಂದಲ್ಲ, ಮುಗೀತ್ ಸಂತಿ ಬಗೆಹರ್ತಿನಿಂದ. ಅನುಭವಿಸ್ತಾ ನಾನು ಕೇಳು ಮಾವ. ಒಂದು ವರ್ಷ ಹೋದ ವರ್ಷ ಗಂಗಾವತಿಯಾಗ ಮಾವನ್ ಫಂಕ್ಷನ್ ಮಾಡಿ ಎಲ್ಲದ ಮಾವ? ಅಲ್ಲ ಇಲ್ಲೆಲ್ಲದನ ನಮ್ಮ ಮರಳಿ ಮಾವ ಎಲ್ಲದನ? ಮರಳಿ ಮಾವ ಆ ಟೆನ್ಷನ್ ಆಗಿ ಅದು ಹೋಗ್ಬಿಟ್ಟ, ಯಾಕೆ ಬೇಕಂತ ಅದು ಗೊತ್ತೈತೆ ಅಲ್ಲೇ. ಅಕ್ಕ ಅಕ್ಕ ಹಿಡ್ಕೋರಿ ಮೈಕ್, ಮೈಕ್ ಅತ್ತ ಹಿಡ್ಕೋರಿ. ಮಾ ಯಾರ ಕೈ ಮಾವ ಸ್ವಲ್ಪ ಸ್ಟೇಟ್ ಬರ್ರಿ ಅಕ್ಕ, ಅವ್ರಿಗೆ ಅವ್ರಿಗೆ ಸ್ಟೇಟ್ ಆಗ್ರಿ. ಓಕೆ, ಮೈಕ್ ಹತ್ರ ಇಟ್ಕೋರಿ ಮಾವ. ಅಲ್ಲಿ ನೋಡು, ಐತೆ ಐತೆ. ಇವತ್ತು ಒಂದೇ ದಿನ ಎಷ್ಟು ಎಗರಾಡ್ತಿ ಎಗರಾಡ. ಬೆಳಿಗ್ಗೆ ಮದುವೆ ಆಗ ನಾಡದ್ದ ನೀನೇ ಫೋನ್ ಮಾಡ್ತೀಯ ಅಪ್ಪೋ ಅಂತೇಳಿ ನೆನ್ಪಿಟ್ಕ ಮಾವ. ನನ್ನ ನಂಬರ್ ತಗ, ನೀನು ಇಷ್ಟು ದಿನ ಸ್ಟೇಟಸ್ ನೋಡು, ನಂದು ಗೊತ್ತಾಗತ್ತೆ ತಿಪ್ಪಲ. ಐತೆ ಐತೆ ನಿಂಗೆ ಆಗ್ಬೇಕಾಗಿದ್ದ. ಹಾಂ ಓಕೆ. ಹ್ಞೂ ಅಕ್ಕ ಮೈಕ್ ಹತ್ರ ಇಟ್ಕೊಂಡೆ. ಮನಸ್ಸೇ
ಮನಸೇ ಮನಸೇ thank you, ನಿನಗೂ ಮನಸಾಯಿತು.
ಮನಸ್ಸೇ ಮತ್ ನನ್ನ ಕಳೆದ್ರೆ ಕನಸೇ
ಕನಸೇ thank you ಒಲವೇ.
ಮತ್ ನನ್ನ ಕರೆದ್ರೆ ಗ್ಯಾಪ್ ಆದಾಗ ನನ್ನ ಫುಲ್ ಆದಾಗ ಹಾಕಿ ರುಬ್ರಿ. ಗ್ಯಾಪ್ ಆದ್ಬಿಟ್ಟೆ ಹಿಂಗ ಅಣ್ಣ ಅಂತನಂದ್ರೆ ಗ್ಯಾಪ್ ಮುಗಿದ್ಬಿಟ್ಟೆ ಈ ಕಡೆಗೆ. ಅಲ್ಲಲ್ಲ, ಇಲ್ಲಿ ನೋಡಿ ಹೆಂಗೈತಿ, ಇಲ್ಲ ಕಡೆ ಇಲ್ಲಿ ನೋಡಿ, ಗ್ಯಾಪ್ ಆದ್ರೆ ಅಣ್ಣ, ಗ್ಯಾಪ್ ಆಗಿಲ್ಲ ಅಂದ್ರೆ ಮಾವ. ನಂದೆಂತ ಪಜೀತಿ.
ಸಪೋರ್ಟ್ ಸಿಸ್ಟಮ್ ನೀನಲ್ಲ ಇವಾಗ.
ಏ ಸಪೋರ್ಟ್, ನಾನು ಸಪೋರ್ಟ್ ಅಣ್ಣ ಮಾಡಿಟ್ಟಲ್ಲ ಅವ್ವ ಇಷ್ಟತನ ಸಪೋರ್ಟ್ ಸಿಸ್ಟಮ್ ಅನ್ಕಂಡು. ಅಲ್ಲದೊಳಗ ನಿಮ್ಮ ಅಕ್ಕ ಸಪೋರ್ಟ್ ಅಲ್ಲಿ ಅಲ್ಲಿ ಕುಂತೊಳಗ ಹಿಂಗೆ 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 ನಕ್ಕಂತ.
ಮತ್ತೆ ಅಲ್ಲಿ ಕುರ್ಸಿನ ಮೇಲೆ ನಗ್ಬೇಕಲ್ಲ.
ಯಪ್ಪ ಆಕಿ ಅಳತ್ ನಾನು ನಿನಗೆ ಗೊತ್ತು ನನ್ನ ತಿಪ್ಪಲ ನನಗೆ. ಆ ಅಕ್ಕ ಅದೇನು ಲೈನ್ ಅಂದ್ಬಿಟ್ಟಲ್ಲ. ಆ ಕನಸೆ ಕನಸೆ thank you.
ಕನಸೆ ಕನಸೆ thank you, ನನಗೂ ಒಲವಾಯಿತು.
ಮೈಕ್ ಹತ್ರ ನನಗೂ ಒಲವಾಗಿದೆ.
ಭೂಮಿಗೆ ಮಳೆ ಹನಿ ಬರಲು ಸೂಚನೆ ನೂರಿದೆ.
ವಾಹ್, ಬ್ಯೂಟಿಫುಲ್. ಏನು ವಾಯ್ಸ್ ಎಷ್ಟು ಚಂದ ಬಂತ ನಮ್ಮ ಅಕ್ಕನ ವಾಯ್ಸ್. ಬರ್ರಿ ಚಪ್ಪಾಳೆ ಜೋರಾಗಿ.
Love you to Ammu.
ಆ ಬರ್ರಿ ಚಪ್ಪಾಳೆ ಜೋರಾಗಿ. ಅಮ್ಮ ನಿಂದ ಡಮ್ಮ ಮುಗಿತ್ ಕತೆ. ಅಮ್ಮ.